ನಮಸ್ತೆ ಸ್ನೇಹಿತರೆ ಮುಳಬಾಗಿಲಿನ ಜನಪ್ರಿಯ ಶಾಸಕರು ಮತ್ತು ಉತ್ತಮ ವಾಗ್ಮೀಯರಾದ ಶ್ರೀಯುತ ಸಮೃದ್ಧಿ ವಿ ಮಂಜುನಾಥ್ ಅವರು ಮುಳಬಾಗಿಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ ನಂತರ ಮಾತನಾಡಿದ ಅವರು ವಿದ್ಯಾರ್ಥಿಗಳ ಸೇರ್ಪಡೆ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾದ ಕಾರಣ ಕೊಠಡಿಗಳ ಕೊರತೆ ಕಾಡುತ್ತಿತ್ತು ಈ ಹಿನ್ನೆಲೆಯಲ್ಲಿ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಆಡಳಿತ ಮಂಡಳಿ ವರದಿ ಪ್ರಕಾರ ವಿಧಾನಸಭಾ ಕಲಾಪದಲ್ಲಿ ಧ್ವನಿ ಎತ್ತಿದ್ದರಿಂದ ಇಂದು ಕೊಠಡಿಗಳ ನಿರ್ಮಾಣಕ್ಕೆ ಅನುದಾನ ಸಿಕ್ಕಿದೆ ಅಂತ ಹೇಳಿದರು ಈ ಸಮಸ್ಯೆಯನ್ನು ಕಲಾಪದ ವೇಳೆ ಪ್ರಸ್ತಾಪಿಸಿದ್ದರಿಂದ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ ಶ್ರೀಯುತ ಎಂ ಸಿ ಸುಧಾಕರ್ ಅವರು ನಾಲ್ಕು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ ಅಂತ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ ಇವತ್ತೊಂದು ದಿವಸ ಏನು ನಮ್ಮ ಪ್ರಥಮ ದರ್ಜೆ ಕಾಲೇಜು ನಮ್ಮ ಡಿಗ್ರಿಯಲ್ಲಿ ಕಳೆದ ಒಂದು ಸೆಷನಲ್ಲಿ ಸಾಕಷ್ಟು ಸಬ್ಜೆಕ್ಟ್ಗಳನ್ನ ಮತ್ತು ಸಾಬ್ಜೆಕ್ಟ್ ಸಾಕಷ್ಟು ಕೋರ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ ನಮಗೆ ಸಾಕಷ್ಟು ಕೊಟ್ಟಿಗೆ ಕೊರತೆ ಇದೆ ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡಿದಾಗ ಸೆಷನಲ್ಲಿ ಸೊ ನಾಲ್ಕು ಕೋಟಿ ಅಮೌಂಟ್ನ ನಾನು ಆ್ಯಕ್ಚುಲಿ ಎಂಟು ಕೋಟಿ ಅರವತ್ತು ಲಕ್ಷ ಕೇಳಿದ್ದೆ ನಾಲ್ಕು ಕೋಟಿ ಅಮೌಂಟ್ನ ತುರ್ತಾಗಿ ಟೆಂಡರ್ ಆಯಿತು ಈಗ ಮೇಲೆ ಬಿಲ್ಡಿಂಗ್ ಮೇಲೆ ಆರು ಕೋಟಿ ಮತ್ತು ಕೆಳಗಡೆ ಆರು ಕೋಟಿ ಹನ್ನೆರಡು ಕೋಟಿಗಳಿಗೆ ಈಗಾಗಲೇ ಅಮೌಂಟ್ ಬಿಡುಗಡೆ ಆಗಿ ಕಂಟ್ರಾಕ್ಟ್ರು ಬಂದಿದ್ದಾರೆ ಇವತ್ತು ದಿವಸ ಅಧಿಕೃತವಾಗಿ ಏನು ಹಳ್ಳಿಗಾಡು ಪ್ರದೇಶದಿಂದ ಬರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಅನ್ನೋ ಕಾರಣಕ್ಕೋಷವಾಗಿ ಈಗಾಗಲೇ ಲಾಸ್ಟ್ ವರ್ಷ ಕೂಡ ಎಂಟು ರೂಮ್ಗಳ ಬಂದಿದ್ವಿ ಈ ವರ್ಷ ಹನ್ನೆರಡು ಕೋಟಿಗಳನ್ನ ಮಾಡಿಕೊಟ್ಟಿದ್ವಿ ಯಾವುದೇ ಮಕ್ಕಳು ಕೂಡ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಷವಾಗಿ ಅತಿ ಶೀಘ್ರದಲ್ಲೇ ಈ ಬಿಲ್ಡಿಂಗ್ನ ಕಟ್ಟಬೇಕಂತ ಇದಾಗಿದೆ ಇವತ್ತು ಗುಂಡಿ ಪೂಜೆ ಮಾಡ್ಕೊಟ್ಟಾಗ್ತಾಯಿದೀನಿ ಮಾನ್ಯ ಸರ್ಕಾರಕ್ಕೆ ಹಾಗೂ ವಿಶೇಷವಾಗಿ ಎಮ್ ಸಿ ಸುಧಾಕರ್ ಅವರು ನಮ್ಮ ಸಚಿವರಿಗೆ ನಾನು ಥ್ಯಾಂಕ್ಸ್ ಆಡೋಕ್ಕೆ ಇಷ್ಟಪಡ್ತೀನಿ ನನ್ನೇ ಕೂಡ ನಾನು ಮಾತಾಡಿದ್ದೀನಿ ನನಗೆ ಪಿ ಯು ಸಿ ಕಾಲೇಜ್ ಮಕ್ಕಳಿಗೆ ಸಾಕಾಗ್ತಾರೆ ಅನ್ನೋದಕ್ಕೆ ಮನವಿನ ಕಳಿಸು ಅಂತೇಳಿದ್ದಾರೆ ಈಗಾಗಲೇ ಅದನ್ನು ಮನವಿನ ಕಳಿಸಿದ್ದೀನಿ ಈಗಾಗಲೇ ಮನವಿ ಕಳಿಸಿದ್ದೀನಿ ಅದನ್ನು ಫಾಲೋ ಅಪ್ ಮಾಡಿ ವಿತಿನ್ ಒನ್ ಮಂತ್ ಒಳಗಡೆ ಇನ್ನೊಂದು ನಾಲ್ಕು ಕೋಟಿ ಅಮೌಂಟ್ನ ಪಿ ಯು ಸಿ ಒಂದು ಕಾಲೇಜನ್ನ ಇಂಪ್ರೂವ್ ಮಾಡಲಿಕ್ಕೆ ನಾನು ತರ್ತಾ ಇದ್ದೀನಿ ಈಗಾಗಲೇ ಡಿಗ್ರಿ ಕಾಲೇಜು ಎಲ್ಲಿ ನಮ್ಮ ಪಿ ಯು ಕಾಲೇಜು ನಮ್ಮ ತಾಯ್ದೂರಲ್ಲಿ ಕೂಡ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀನಿ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಪಿ ಯು ಮತ್ತು ಡಿಗ್ರಿ ಕಾಲೇಜಿನ ನಾನು ಹೋಗೋ ಆದರೆ ಐ ಮೀನ್ ನನ್ನ ಹುದೇ ಮುಗಿಯ ಒಳಗಡೆ ತುಂಬ ಉನ್ನತ ಮಟ್ಟಕ್ಕೆ ತರಬೇಕು ಅನ್ನೋದು ನನ್ನ ಆಸೆ ಇದೆ ಯಾಕೆಂದರೆ ನಾನು ಬಂದಾಗ ಹೇಳಿದ್ದೀನಿ ಶೈಕ್ಷಣಿಕ ಕ್ಷೇತ್ರಕ್ಕೆ ನಾನು ಒತ್ತು ಕೊಟ್ಟು ಸಾಕಷ್ಟು ಇದನ್ನು ನಾನು ತರ್ತಾ ಇದ್ದೀನಿ ಸೊ ಅದರಿಂದ ನೂತನವಾಗಿ ಬಿಲ್ಡಿಂಗು ಪ್ಲಸ್ ಆರು ಪಟ್ಟಿ ಕಟ್ಟಲಿಕ್ಕೆ ಇವತ್ತು ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದೀನಿ ಸರ್ಕಾರಕ್ಕೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರಾಂಶುಪಾಲರು ಮತ್ತು ಪ್ರಾಧ್ಯಾಪಕವರು ಕೂಡ ತುಂಬ ಕಾಳಜಿ ಇಟ್ಟು ಸ್ವಂತ ಮನೆ ಥರ ಇಲ್ಲಿ ಕಾಲೇಜ್ ನಡೆಸ್ತಾ ಇದ್ದಾರೆ ಸೊ ಅದರಿಂದ ಅವರು ಕೂಡ ಆ ಥರ ಇರೋದ್ರಿಂದ ನನಗೂ ಸ್ವಲ್ಪ ಹುಮ್ಮಸ್ಸು ಬರ್ತಾಯಿರೋದು ಇಲ್ಲ ಬೇರೆಯವ್ರದ ಆಗಿದ್ರೆ ಕಷ್ಟ ಆಗ್ತಾಯಿತ್ತು ನನಗೆ ತುಂಬ ಹುಮ್ಮಸ್ಸಿಟ್ಟು ಮಕ್ಕಳೇ ನನ್ನ ಮಕ್ಕಳನ್ನ ಅನ್ನೋ ಥರ ಎಲ್ಲ ಟ್ರೀಟ್ ಮಾಡೋದಕ್ಕೆ ನನಗೆ ಸ್ವಲ್ಪ ಉತ್ತೇಜನ ಬರ್ತಾಯಿದೆ ಅದನ್ನು ವಿಶೇಷವಾಗಿ ಇವರಿಗೆ ಥ್ಯಾಂಕ್ಸ್ ಹೇಳ್ತಿದ್ದೀನಿ ಇನ್ನೂ ಉನ್ನತ ಮಟ್ಟಕ್ಕೆ ಪ್ರಯತ್ನ ಮಾಡ್ತೀನಿ ಅದು ದೇವರ ಚೀಲಿ ನಿಮ್ಮೆಲ್ಲ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ